ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾ ಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಪ್ಲೀಸ್ ನೋಡ್ತಾ ಇರೋರೆಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಕಣೋ ಮಗ, ಯಾಕೆ ಯಾಕೆ ಹೀಗಿದೀಯ ನೀನು? ಮೊದಲೆಲ್ಲ ಅಷ್ಟೊಂದು ರೆಸ್ಟ್ಲೆಸ್ ಆಗಿರ್ತಿರ್ಲಿಲ್ಲ ನೀನು. ಈ ಸಲ ಬಂದಾಗಿನಿಂದ ಎಲ್ಲವೂ ಅತಿ ಎನಿಸುವಷ್ಟು ಹೆಚ್ಚಾಗಿದೆ ಅನ್ನಿಸ್ತಾ ಇದೆ ನನಗೆ. ಇವತ್ತಂತೂ ಇನ್ನೂ ಏನಾಯಿತು ಅಂಥದ್ದು? ನೋ, ನೆವರ್. ನಾನು ವಿಧಾನ್ ವೀಕ್ ಮೈಂಡೆಡ್ ಅಲ್ಲ. ಆದರೂ ಅವಳು ಅವಳ ಹಾಡು ತುಂಬ ತುಂಬ ನೋವಾಗ್ತಾ ಇದೆ ಕಣೋ ಮಗ, ನೋವಾಗ್ತಾ ಇದೆ. ಎದೆ ಹಿಡಿದುಕೊಂಡು ಕಣ್ಣು ತುಂಬಿಕೊಂಡಿದ್ದ ವಿಧಾನ್. ವಿಧು, ಏ ಮಗ, ಮಚ್ಚ, ಏನಾಗ್ತಾ ಇದೆ ನಿಂಗೆ? ಗಾಬರಿಯಾಯಿತು ಪವನ್ಗೆ ಅವನ ಪರಿಸ್ಥಿತಿ ಕಂಡು. ಅವನ ಎದೆ ಸವರಿ ಅವನ ತಲೆಯನ್ನು ತನ್ನ ಹೆಗಲ ಮೇಲೆ ಇರಿಸಿಕೊಂಡ. ನಾನ್ಯಾರಿಗೆ ಅನ್ಯಾಯ ಮಾಡಿದ್ದೆ ಹೇಳು? ನನ್ನ ಕೈಲಾದಷ್ಟು ಎಲ್ಲರಿಗೂ ಸಹಾಯವನ್ನೇ ಮಾಡ್ತೀನಿ ನಾನು. ಮತ್ತೆ ಮತ್ತ್ಯಾಕೆ ಎಲ್ಲರೂ ನನಗೆ ನನಗೆ ಅನ್ಯಾಯನೇ ಮಾಡ್ತಾರೆ, ಮೋಸನೇ ಮಾಡ್ತಾರೆ ಹೇಳು ಮಗ? ಹಾಗಾದರೆ ಒಳ್ಳೆಯವರು ಒಳ್ಳೆಯವರಾಗಿರೋದೇ ತಪ್ಪಾ ಈ ಪ್ರಪಂಚದಲ್ಲಿ? ಅಲ್ಲ ಅಲ್ಲ, ಜನರನ್ನು ಮುಗ್ಧವಾಗಿ ನಂಬೋದು ತಪ್ಪು. ಅದೇ ಅದೇ ನಾನು ಮಾಡಿರೋ ತಪ್ಪು ಅಲ್ವಾ ಮಗ? ತುಂಬ ಸಂಕಟ ಆಗ್ತಾ ಇದೆ ಕಣೋ ಮಗ. ಅದಕ್ಕೆ ಅದಕ್ಕೆ ನಾನು ನನ್ನ ಜೀವನದಲ್ಲಿ ಮತ್ತೆ ಯಾವ ಸಾರಿ ಯಾರನ್ನೂ ನಂಬಬಾರ್ದು ಅಂದ್ಕೊಂಡೆ ಕಣೋ. ನಾವು ಯಾರನ್ನು ಅತಿಯಾಗಿ ಹಚ್ಕೊಂಡಿರ್ತೀವೋ ಅವರೇ ನಮಗೆ ಅತಿಯಾಗಿ ನೋವು ಮಾಡೋದು. ಇದು ಸಾರ್ವಕಾಲಿಕ ಸತ್ಯ. ನಾನು ಅನುಭವಿಸಿದ್ದೀನಲ್ಲ, ನನಗೆ ನನಗೆ ಗೊತ್ತು ಮಗ. ಅದಕ್ಕೆ ನಾನು ನಾನು ಯಾರನ್ನೂ ನಂಬಲ್ಲ. ಆದರೆ ಆದರೆ ಈ ಹು ಹುಡುಗಿ ನೋವು ನೋವಾಗ್ತಾಯಿದೆ, ಸಂಕಟ. ಮತ್ತೆ ಎದೆ ಹಿಡಿದು ಕಣ್ಣೀರಿಟ್ಟ ವಿಧಾನ್. ಸಮಾಧಾನ ಮಾಡ್ಕೋ ವಿಧು, ಅಸಲಿಗೆ ಏನಾಗ್ತಾ ಇದೆ ನಿನಗೆ ಅದನ್ನಾದರೂ ಹೇಳೋ. ಹ ಹಸಿವು ಹಸಿವಾಗ್ತಾ ಇದೆ ಮಗ, ಊಟ ಊಟ ಮಾಡಬೇಕು, ಮನೆ ಮನೆಗೆ ಹೋಗಬೇಕು ನಾನು. ಕುಳಿತಲ್ಲಿಂದ ಏಳಲು ಹೊರಟ ವಿಧಾನ್. ವಿಧು, ಬೇಡ, ನೀನು ಇವತ್ತು ಮನೆಗೆ ಹೋಗೋದು ಕಣೋ, ಇಲ್ಲೇ ಊಟ ಮಾಡು, ನಾನು ತರ್ತೀನಿ ನಿನಗೆ ಊಟನ. ನಿನ್ನ ಪರಿಸ್ಥಿತಿ ಸರಿ ಇದೆ ಅನ್ನಿಸ್ತಾ ಇಲ್ಲ ನನಗೆ. ನಿನ್ನ ಮನೆಯವರಿಗೆ ನಾನು ಇನ್ಫಾರ್ಮ್ ಮಾಡ್ತೀನಿ ಎಂದು ಅವನನ್ನು ತಡೆದಿದ್ದ ಪವನ್. ನೋ ನೋ, ಅವಳು ಅವಳು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ನನಗೆ ಗೊತ್ತು, ಏನೂ ತಿಂದಿರಲ್ಲ ಆ ಹುಡುಗಿ. ನನಗೆ ಮನೆ ಮನೆಗೆ ಹೋಗಬೇಕು. ಕೇಳ್ತಾ ಇಲ್ಲ ವಿಧಾನ್. ಅವನಿಗೆ ಅಂತಹ ಮತ್ತಿನಲ್ಲಾದರೂ ಹುಡುಗಿ ಏನೂ ತಿಂದಿಲ್ಲ ಎನ್ನುವುದು ನೆನಪಿನಲ್ಲಿತ್ತು. ಇವನೇನು ಹೇಳ್ತಾ ಇದ್ದಾನೋ, ಅದ್ಯಾರ ಬಗ್ಗೆ ಹೇಳ್ತಾ ಇದ್ದಾನೋ ಅರ್ಥ ಆಗಲಿಲ್ಲ ಪವನ್ಗೆ. ಅವನಿಗೆ ಅಜ್ಜಮ್ಮನ ನೋಡ್ಕೊಳ್ಳೋಕೆ ಒಂದು ಹುಡುಗಿ ಬಂದಿರೋದು ಗೊತ್ತೇ ಇರಲಿಲ್ಲ. ವಿಧಾನಂತೂ ಏನನ್ನೂ ಹೇಳಿಕೊಳ್ಳುತ್ತಿರಲಿಲ್ಲ ಅಲ್ವಾ? ಅದೇನೇ ಇರಲಿ, ಇವನ ಈ ಸ್ಥಿತಿಯಲ್ಲಿ ಒಬ್ಬನನ್ನೇ ಕಳುಹಿಸಲು ಸಾಧ್ಯವೇ? ಖಂಡಿತ ಇಲ್ಲ. ಇಲ್ಲೇ ಇರು ಎಂದರೂ ಕೇಳುವ ಜನ ಅಲ್ಲ ಇವನು. ನಾನೇ ಹೋಗಿ ಬಿಟ್ಟು ಬರೋದೇ ಕ್ಷೇಮ ಎಂದುಕೊಂಡ ಪವನ್.
ಇರು ಮಗ, ಹೋಗುವಂತೆ, ನಾನೇ ಬಿಟ್ಟು ಬರ್ತೀನಿ ನಿನ್ನ. ನೀನು ಏಳೋ ಸ್ಥಿತಿನಲ್ಲೂ ಇಲ್ಲ. ನಿಮ್ಮನೇಲಿ ಯಾರಾದರೂ ನೋಡಿದರೆ ನನ್ನ ಬೈತಾರೆ, ನೀನು ಹೀಗೆ ಎಚ್ಚರ ಇಲ್ಲದೆ ಇರುವಷ್ಟು ಕುಡಿಯೋದಕ್ಕೆ ನಾನೇ ಕಾರಣ ಅಂತ. ನೀನು ನೋಡಿದರೆ ನನ್ನ ಯಾವ ಮಾತು ಕೇಳಲ್ಲ ಎಂದು ಅವನನ್ನು ಹಿಡಿದುಕೊಂಡೇ ಹೊರನಡೆದ ಅವನ ಕಾರ್ ಶೆಡ್ಡಿನ ಕಡೆಗೆ. ವಿಧಾನ್ಗೆ ನೆಟ್ಟಗೆ ನಿಲ್ಲೋದಕ್ಕೂ ಸಾಧ್ಯವಾಗ್ತಾ ಇರಲಿಲ್ಲ. ಪವನ್ ಹಾಗೋ ಹೀಗೋ ಅವನನ್ನು ಕಾರಲ್ಲಿ ಕೂರಿಸಿಕೊಂಡು ಅವನ ಮನೆಯವರೆಗೆ ಬಿಟ್ಟು ಮನೆಯ ಬಾಗಿಲು ತೆಗೆಯುವವರೆಗೂ ಅಲ್ಲೇ ನಿಂತಿದ್ದು ನಂತರ ಹಿಂತಿರುಗಿ ನಡೆದಿದ್ದ ತನ್ನ ಮನೆಯ ಕಡೆಗೆ. ಮರುದಿನ ತಾನೇ ಒಂದು ಸಾರಿ ವಿಧಾನ್ ಮನೆಗೆ ಹೋಗಿ ಸಾಧ್ಯವಾದರೆ ಅಜ್ಜಮ್ಮನ ಹತ್ತಿರ ಇವನ ಬಗ್ಗೆ ಮಾತನಾಡಬೇಕು ಎಂದುಕೊಂಡ ಪವನ್. ಅವನನ್ನು ಸೋಫಾದ ಮೇಲೆ ಮಲಗಿಸಿ ಒಳಗೆ ನಡೆದಿದ್ದಳು ವಿಶಾಖ. ಫ್ರಿಡ್ಜ್ ತೆಗೆದು ನೋಡಿದ್ದ ನೋಡುತ್ತಿದ್ದಳು. ಅವಳಿಗೆ ಯಾರೋ ಅವಳ ಊರಿನಲ್ಲಿ ಹೇಳುತ್ತಿದ್ದ ನೆನಪು, ಕುಡಿದವರಿಗೆ ಮಜ್ಜಿಗೆ ಕೊಟ್ಟರೆ ನಶೆ ಇಳಿಯುತ್ತೆ ಅಂತ. ಯಾವ ನಮೂನಿ ಕುಡಿದು ಬಂದಾರಲ್ಲ ಈ ಮೇಜರು, ಇಷ್ಟೆಲ್ಲ ಓದಿ ಬರೆದು ಮಾಡ್ಯಾರ, ಇಷ್ಟು ಸಣ್ಣ ಸಾಮಾನ್ಯ ಜ್ಞಾನ ಇಲ್ಲಲ್ಲ ಈ ಮನುಷ್ಯಾಗ, ಕುಡಿತ ಆರೋಗ್ಯಕ್ಕೆ ಹಾನಿಕರ ಅಂತ ಯಾವ ಹಾಲು ಕುಡಿಯೋ ಮಕ್ಳು ಕೇಳಿದ್ರೂ ಹೇಳ್ತಾರ ನಮ್ಮೂರ್ನಾಗ. ಇವ್ರಿಗೆ ತಿಳಿಯಂಗಿಲ್ಲ, ಎಲ್ಲ ತಿಳಿದಿರ್ತದ, ಓದಿ ನಮ್ಮ ದೇಶ ಕಾಯೋ ಮಂದಿ ಅದಾರ, ಅವ್ರ ಆರೋಗ್ಯನ ಕಾಯ್ಕೊಳ್ಳೋಕೆ ಆಗಂಗಿಲ್ಲಂದ್ರ ಇನ್ನು ಅದೆಂಗೆ ದೇಶನ ಕಾಯ್ತಾರೋ ಭಗವಂತನೇ ಬಲ್ಲ ಎಂದು ಗೊಣಗುತ್ತಾ ಮಜ್ಜಿಗೆ ಇದೆಯೋ ಹೆಂಗೋ ನೋಡುತ್ತಿದ್ದಳು ಒಂದೊಂದೇ ಪಾತ್ರೆ ತೆಗೆದು. ಅಷ್ಟರಲ್ಲಿ ಹೊರಗಡೆ ಏನೋ ಶಬ್ದ ಬಂದಂತಾಗಿ ಗಾಬರಿಯಿಂದ ಅತ್ತ ಓಡಿದಳು ವಿಶಾಖ. ಈಗೇನು ಮಾಡ್ಕೊಂಡ್ರವ ಈ ಮೇಜರು, ಬಿದ್ಗಿದ್ರ ಹೆಂಗ? ಯವ್ವ, ಹಂಗೇನಾರ ಆದ್ರ ಏನು ಕಥಿ, ತಲಿಗಿಲಿ ಒಡಿತಂದ್ರ ಅಷ್ಟ. ಈ ಅಪರಾತ್ರಿನಾಗ ಯಾರನ್ನ ಕೂಗ್ಲವ ನಾನು? ಗೋಪಿ ಅಣ್ಣನೂ ಮಲಗಿಬಿಟ್ಟಾರ ಇವತ್ತು, ತಲೆ ನೋವು ಜಾಸ್ತಿ ಆಗೈತೇನೋ, ಇಲ್ಲಾಂದ್ರೆ ಈ ಮೇಜರ್ ಹಾರಾಟಕ್ಕೆ ಏಳೋರ ಅವರು. ಥತ್, ನನ್ನ ಬುದ್ಧಿಗಿಷ್ಟು, ಕೆಳಗಡೆ ಮಲಗಿಸೋದು ಬಿಟ್ಟು ಸೋಫಾ ಮ್ಯಾಲೆ ಮಲಗಿಸೀನಿ. ಅಷ್ಟು ಎಣ್ಣೆ ಏರಿಸ್ಕೊಂಡಿರೋ ಮನುಷ್ಯನ ಮ್ಯಾಲೆ ಮಲಗಿಸಿ ನಾನು ಈ ಕಡೆ ಬಂದ್ರೆ ಇನ್ನೇನಾಗ್ತದ? ಅದೇನು ಭಾನ್ಗಡಿ ಮಾಡ್ಕೊಂಡಾರೋ ಏನು ಕಥಿನೋ, ಬಿದ್ಗಿದ್ ತಲೆಗಿಲಿಗೆ ಏನಾರ ಪೆಟ್ಟಾದ್ರ ವಿಠಲ ಬ್ಯಾಡೋ ಯಪ್ಪ, ನೀನಾ ಕಾಪಾಡಪ್ಪ ಎಂದು ಆರಾಧ್ಯ ದೈವಕ್ಕೆ ಸಾವಿರ ಸಲ ಕೈ ಮುಗಿದಿದ್ದಳು ಹುಡುಗಿ. ಯಾವುದಕ್ಕೂ ನಾನಾ ಹೋಗಿ ನೋಡ್ತೀನಂತ ಎಂದು ತನ್ನಷ್ಟಕ್ಕೆ ತಾನೇ ಮಾತನಾಡಿಕೊಳ್ಳುತ್ತಾ ಒಂದೇ ಉಸಿರಿಗೆ ಓಡಿದ್ದಳು ಹೊರಗೆ. ಒಂದೇ ಉಸಿರಿಗೆ ಹೊರಗೆ ಬಂದವಳು ವಿಧಾನ್ ಮಲಗಿದ್ದ ಜಾಗವನ್ನು ನೋಡಿ ಅವನತ್ತ ಓಡಿದ್ದಳು. ವಿಧಾನ್ ಕುಡಿದಿದ್ದೆಲ್ಲವನ್ನೂ ಅಲ್ಲಿಯೇ ಕಕ್ಕಿ ಸುಸ್ತಾಗಿ ಕುಳಿತು ಬಿಟ್ಟಿದ್ದ. ಎರಡೂ ಕೈಗಳನ್ನು ಸೋಫಾದ ಮೇಲೆ ಊರಿ ತಲೆ ಬಗ್ಗಿಸಿ ಕಣ್ಣು ಮುಚ್ಚಿ ಕುಳಿತಿದ್ದ. ಇನ್ನೇನು ಬಿದ್ದು ಬಿಡುವನೇನೋ ಅಂದುಕೊಂಡು ಅವನತ್ತ ಧಾವಿಸಿದ್ದಳು ವಿಶಾಖ. ಅವನ ಪಕ್ಕದಲ್ಲಿ ಕುಳಿತು ಅವನ ಎರಡೂ ಭುಜ ಹಿಡಿದು ಹಿಂದಕ್ಕೆ ಒರಗಿಸಿ ಕೂರಿಸಿದಳು. ಸರ್, ಸರ್ ಕಣ್ಬಿಡ್ರಿ ಸರ, ಈ ಕಡೆ ನೋಡ್ರಿ ಸರ, ಎಚ್ಚರ ಮಾಡ್ಕೋರಿ ಎಚ್ಚರಿಸಲು ನೋಡುತ್ತಿದ್ದಳು. ಅರೆಬರೆ ಎಚ್ಚರವಾಗಿತ್ತು ಅವನಿಗೆ. ಸುಸ್ತಾಗಿದ್ದ, ವಾಮಿಟ್ ಆಗಿತ್ತು. ಮೇಲಾಗಿ ಬೆಳಗಿನಿಂದ ಏನೂ ತಿಂದಿರಲಿಲ್ಲ. ಎಲ್ಲವೂ ಸೇರಿ ಅವನನ್ನು ಅಶಕ್ತನನ್ನಾಗಿಸಿತು. ಅವನ ಮುಖ ನೋಡಿದವಳು ಒಳಗೆ ನಡೆದು ಒಂದು ಲೋಟ ನೀರು ತಂದಿದ್ದಳು. ಅವನ ಬಾಯಿಯನ್ನು ಮೊದಲು ತೊಳೆದವಳು ಅವನ ಮುಖವನ್ನೆಲ್ಲ ತನ್ನ ಕೈಯಿಂದ ನೀಟಾಗಿ ನೀರು ಹಾಕಿ ಒರೆಸಿದ್ದಳು. ಅವನ ಕಣ್ಣಿಗೂ ನೀರು ಹಾಕಿ ಒರೆಸಿದ್ದಳು. ಇದರಿಂದ ಅವನಿಗೆ ಅಲ್ಪ ಸ್ವಲ್ಪ ಎಚ್ಚರವಾಗಿತ್ತು.
ಸರ್, ಈ ಕಡೆ ನೋಡ್ರಿ, ಹಸ್ವಾಗ ಹಸ್ವಾಗಕತ್ತೈತಿ ಅಂದ್ರಲ್ಲ ಸರ್, ನಾನು ಹೋಗಿ ಊಟ ತರೋದೇನ್ರಿ ನಿಮಗ? ಮೊದಲು ಇದನ್ನೆಲ್ಲ ಕ್ಲೀನ್ ಮಾಡ್ತೇನಿ, ಇಲ್ಲಂದ್ರ ಯಾರಾರ ನೋಡ್ಗೀಡ್ ಬಿಟ್ಟಾರು ಮೇಜರ್ ಅವಸ್ಥೆನ. ಅಜ್ಜಿ ಅಪ್ಪಾರು ನೋಡಿದ್ರ ಭಾಳ ಬ್ಯಾಸರ ಮಾಡ್ಕೋತಾರ, ಅಷ್ಟರಾಗ ಎಚ್ಚರ ಆಗ್ತೈತೇನೋ ನೋಡೋಣಂತ ಎಂದು ಅಂದುಕೊಂಡವಳು ಒಳಗೆ ನಡೆದು ಒಂದು ಪೊರಕೆ ಮೊರ ಹಿಡಿದು ಬಂದಿದ್ದಳು. ಎಲ್ಲವೂ ಅವನ ಗಮನಕ್ಕೆ ಬರುತ್ತಿತ್ತು. ಆದರೆ ಇನ್ನೂ ಸ್ಪಷ್ಟವಾಗಿ ತಿಳಿಯುವಷ್ಟು ಎಚ್ಚರವಾಗಲಿಲ್ಲ ವಿಧಾನ್ಗೆ. ಅರೆತೆರೆದ ಕಂಗಳಿಂದ ಅವಳ ಕೆಲಸವನ್ನ ನೋಡುತ್ತಿದ್ದ ಅವನು ತಡೆಯಲು ಶಕ್ತನಾಗಿರಲಿಲ್ಲ. ಬಗ್ಗಿ ಸ್ವಲ್ಪವೂ ಅಸಹ್ಯಿಸಿಕೊಳ್ಳದೆ ಅವನು ಮಾಡಿದ್ದ ಗಲೀಜನ್ನೆಲ್ಲ ಸ್ವಚ್ಛ ಮಾಡಿದ್ದಳು ವಿಶಾಖ. ಅದು ತನ್ನ ಕರ್ತವ್ಯ ಎಂಬಂತೆ. ಎಲ್ಲವನ್ನೂ ತೆಗೆದು ಒರೆಸಿ ತಾನೂ ಕೈಕಾಲು ತೊಳೆದುಕೊಂಡು ಬಂದವಳು ಅವನ ಪಕ್ಕ ಕುಳಿತು ಮತ್ತೆ ಅವನನ್ನು ಎಚ್ಚರಿಸಲು ನೋಡಿದಳು ವಿಶಾಖ. ನೋಡೋಣಂತ, ಹಸಿವು ಅಂತಿದ್ರಲ್ಲ ಈ ಮನುಷ್ಯ, ಊಟ ತರ್ತೇನೆ ಹೋಗಿ ಊಟ ಮಾಡ್ತಾರೇನೋ ಎಂದುಕೊಂಡು ಮೇಲೆ ಏಳಲು ಹೊರಟಳು. ಸಾರಿ, ತೊಂದರೆ ತೊಂದರೆ ಕೊಡ್ತಾ ಇದ್ದೀನಿ ನಿನಗೆ, but I am helpless, sorry sorry ಎಂದಿದ್ದ ವಿಧಾನ್ ಅವಳ ಕೈ ಹಿಡಿದು ಕುಳಿತಲ್ಲಿಂದಲೇ ಅವನ ಮುಖವನ್ನೇ ನೋಡಿದಳು ವಿಶಾಖ. ನುಣುಪಾದ ಸೊಂಪುಗೂದಲು ಅವನ ವಿಶಾಲವಾದ ಹಣೆಯ ಮೇಲೆಲ್ಲ ಹರಡಿತ್ತು. ಮುಖವೆಲ್ಲ ಸುಸ್ತಾಗಿದ್ದರಿಂದಲೋ ಏನೋ ಬಾಡಿ ಹೋಗಿತ್ತು. ಅವನ ತೀಕ್ಷ್ಣವಾದ ಆಕರ್ಷಕ ಕಂಗಳು ಕೆಂಪಡರಿ ಹೋಗಿದ್ದವು. ಅವಳನ್ನೇ ಎವೆಯಿಕ್ಕದೆ ನೋಡುತ್ತಿದ್ದ ವಿಧಾನ್ ಹುಬ್ಬು ಸಂಕುಚಿಸಿ ಅವನ ನೋಟದಿಂದ ಗಲಿಬಿಲಿಗೊಂಡವಳು ವಿಶಾಖ ನಿಧಾನವಾಗಿ ತನ್ನ ಕೈ ಬಿಡಿಸಿಕೊಂಡಳು. ಹಂಗೇನಿಲ್ರಿ ಸರ್, ಇದು ನನ್ನ ಕರ್ತವ್ಯ ಅದ ಅಲ್ಲೇನ್ರಿ? ನಾನು ನಿಮ್ಮನೆಯಾಗ ಇದೀನಂದ್ರ ನಾನು ಈ ಮನೆಯಾಕಿನೇ ಅಲ್ಲೇನು ಎಂದಳು ಸರಳವಾಗಿ ವಿಶಾಖ. ತಾನೇನೂ ಮಹತ್ಕಾರ್ಯ ಮಾಡಲಿಲ್ಲವಲ್ಲ ಎಂದೇ ಅವಳ ಯೋಚನೆ. ಯಾವುದೋ ಅದ್ಭುತವನ್ನು ನೋಡುವಂತೆ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದ ವಿಧಾನ್. ಇಂತಹ ಜನರೂ ಇರ್ತಾರ ಪ್ರಪಂಚದಲ್ಲಿ, ತಾವು ಏನೂ ಮಾಡದೆ ತಾನೇ ಎಲ್ಲ ಮಾಡಿದ್ದೇನೆ ಎಂದು ಬೊಗಳೆ ಹೊಡೆಯುವ ಜನರ ಮುಂದೆ ಈ ಹುಡುಗಿ ಬಹಳ ವಿಭಿನ್ನವಾಗಿ ಕಂಡಿದ್ದಳು ಅವನ ಕಣ್ಣಿಗೆ. ಹಸಿವಾಗಕತ್ತೈತಲ್ಲ ನಿಮಗ, ಊಟ ತರ್ತೇನೆ ಇರ್ರಿ ಸರ ಎಂದು ಎದ್ದು ಒಳಗೆ ನಡೆದಿದ್ದಳು. ಬಹಳ ಹುಡುಗಿ ಬಹಳ ಮುಗ್ಧೆ, ಇನ್ನೂ ಪ್ರಪಂಚದ ಅರಿವಿಲ್ಲ ಇವಳಿಗೆ ಅನ್ಸುತ್ತೆ. ಜೊತೆಗೆ ಇನ್ನೂ ಚಿಕ್ಕ ವಯಸ್ಸಲ್ಲ, ಏನೂ ಅರಿವಿಲ್ಲ. ಜಗತ್ತಿನ ಕರಾಳ ಮುಖದ ಅಂದಾಜು ಇದ್ದಂತಿಲ್ಲ ಹುಡುಗಿಗೆ. ಮೇಲಾಗಿ ಯಾವುದೋ ಬೆಳಗಾವಿಯ ಸಮೀಪದ ಹಳ್ಳಿಯವಳಿರಬೇಕು, ಹಾಗೇ ಹೇಳಿದ ನೆನಪು ಮುದುಕಮ್ಮ. ಅದಕ್ಕೆ ಅದಕ್ಕೆ ಮುಗ್ಧತೆ ಇನ್ನೂ ಮಾಸಿದಂತಿಲ್ಲ. ಅವಳು ಊಟ ತರುವವರೆಗೂ ಅವಳ ಬಗ್ಗೆಯೇ ಯೋಚಿಸುತ್ತಿದ್ದ ವಿಧಾನ್. ತನ್ನ ಯೋಚನೆಯ ಧಾಟಿ, ತನ್ನ ಮನಸ್ಥಿತಿಯ ಬಗ್ಗೆ ಅವನಿಗೇ ಆಶ್ಚರ್ಯವಾಯಿತು. ತಗೋರಿ ಸರ, ಊಟ ಮಾಡ್ರಿ ಎಂದು ತಾನು ತಂದಿದ್ದ ಊಟದ ತಟ್ಟೆಯನ್ನು ಅವನ ಮುಂದೆ ಹಿಡಿದಳು ವಿಶಾಖ. ಅನ್ನ, ಸಾಂಬಾರ್, ಪಲ್ಯ ಜೊತೆಗೆ ಮಧ್ಯಾಹ್ನ ತಾನು ಮಾಡಿದ್ದ ಚಿತ್ರಾನ್ನವನ್ನೂ ಒಂದು ಬದಿಯಲ್ಲಿ ಹಾಕಿಕೊಂಡು ಬಂದಿದ್ದಳು. ಕುಳಿತಲ್ಲಿಂದಲೇ ಮುಂದೆ ಬಾಗಿ ಕೈ ಚಾಚಿದ ವಿಧಾನ್. ಕೈಯೆಲ್ಲ ನಡುಗುತ್ತಿತ್ತು ಅವನಿಗೆ. ಬೆಳಗಿನಿಂದಲೂ ಉಪವಾಸ, ಜೊತೆಗೆ ಕುಡಿತ, ಸುಸ್ತಾಗಿ ಬಿಟ್ಟಿದ್ದ ಅವನು. ಅವನ ಸ್ಥಿತಿ ನೋಡಿ ಅಯ್ಯೋ ಎನಿಸಿತು ವಿಶಾಖಗೆ.
ಎಲ್ಲವನ್ನೂ ಮಾತನಾಡದೆ ಅವನ ಏನನ್ನೂ ಮಾತನಾಡದೆ ಅವನ ಪಕ್ಕ ಕುಳಿತು ತಾನೇ ತನ್ನ ಕೈಯಾರ ಅನ್ನ ಕಲಸಿ ತುತ್ತು ಮಾಡಿ ಅವನ ಬಾಯಿಗೆ ಬಾಯಿಯ ಹತ್ತಿರ ಹಿಡಿದಿದ್ದಳು. ಏನು ಮಾಡ್ತಾ ಇದೆ ಈ ಹುಡುಗಿ ಎಂದು ಅರ್ಥವಾಗದೆ ಅವಳಲ್ಲೇ ನೋಡುತ್ತಿದ್ದವನು ಅವಳು ತನ್ನ ಬಾಯಿಯ ಮುಂದೆ ಕೈತುತ್ತು ಹಿಡಿದಾಗ ಭಾವುಕನಾಗಿ ಬಿಟ್ಟಿದ್ದ ವಿಧಾನ್ ಒಂದು ಕ್ಷಣ. ಗೋಪಿ ಎಲ್ಲಿ? ನೀನ್ಯಾಕೆ ಎದ್ದು ಬಂದಿದ್ದು? ಹಾಗೆಲ್ಲ ರಾತ್ರಿ ಹೊತ್ತಲ್ಲಿ ಎದ್ದು ಬರಬಾರ್ದು ಅಂತ ಗೊತ್ತಿಲ್ಲ ನಿಂಗೆ? ಯಾರು ಹೇಳಿದ್ದು ನಿನಗೆ ಬರೋದಕ್ಕೆ? ನನ್ನೆದುರು ಬರಬೇಡ ಅಂತ ಹೇಳಿರಲಿಲ್ಲ ನಾನು ನಿಂಗೆ? ಮತ್ತೆ ಮತ್ತ್ಯಾಕೆ ಬಂದಿದ್ದು? ಸ್ಟೂಪಿಡ್ ಗರ್ಲ್! ಒಂದೇ ಸಮ ಗದರುತ್ತಿದ್ದ ಅವಳಿಗೆ. ಅವನಿಗೆ ಅವಳು ತನ್ನೆದುರು ಇದ್ದರೆ ಅದೇನೋ ಅರಿಯದ ಭಾವ ಉಂಟಾಗುತ್ತಿತ್ತು. ಏನು, ಎತ್ತ, ಯಾಕೆ ಇವೆಲ್ಲ ಅವನಿಗೆ ಅರ್ಥವಾಗುತ್ತಿಲ್ಲ. ಒಟ್ಟಿನಲ್ಲಿ ಅವಳ ಎದುರಿಗೆ ಅವನು ಅಸಹಾಯಕನಾಗುತ್ತಿದ್ದ. ಅವಳಿಗೆ ಏನು ಹೇಳುವುದಕ್ಕೂ ಮನಸ್ಸೇ ಬರುತ್ತಿರಲಿಲ್ಲ ಅವನಿಗೆ. ಅವಳ ಮುಗ್ಧ ಮುಖ, ಮಾತೇ ಆಡದ ಅವಳ ಗುಣ, ಅತ್ಯಂತ ತಾಳ್ಮೆಯಿಂದ ನಡೆದುಕೊಳ್ಳುವ ಅವಳ ಶಾಂತ ಸ್ವಭಾವ ಅವನನ್ನು ಮಾತೇ ಆಡದಂತೆ ಮಾಡಿಬಿಡುತ್ತಿತ್ತು. ಅವನ ಮೇಲೆ ಅವನಿಗೆ ಕೋಪ ಬರುವಂತಾಗುತ್ತಿತ್ತು. ಅದಕ್ಕೆ ಅವಳ ಮೇಲೆ ಸಿಡಿದು ಬಿಡುತ್ತಿದ್ದ ಅವನು. ಈಗಲೂ ಅವನು ಅವಳಿಗೆ ಹೀಗೆ ಗದರುವುದಕ್ಕೂ ಕಾರಣ ಅವನ ಇದೇ ಕೋಪ. ಸರಿಯಾಗಿ ಮಾತನಾಡಲು ಸಾಧ್ಯವಾಗದಿದ್ದರೂ ಕೂಡ ಅವಳ ಮೇಲೆ ಹರಿಹಾಯ್ದಿದ್ದ. ತಾನಿರುವ ಸ್ಥಿತಿಯಲ್ಲಿ ತಾನೇನಾದರೂ ಅನಾಹುತ ಮಾಡಿದರೆ, ಈ ಹುಡುಗಿ ತನ್ನೆದುರಿಂದ ಹೋದರೆ ತನಗೂ ಕ್ಷೇಮ ಅವಳಿಗೂ ಕ್ಷೇಮ ಎನ್ನಿಸಿತ್ತು ಅವನಿಗೆ. ಅದಕ್ಕೆ ಈ ಕೋಪ. ಊಹೂ, ಕುಳಿತಲ್ಲಿಂದ ಕೊಂಚವೂ ಅತ್ತಿತ್ತ ಸರಿದಿರಲಿಲ್ಲ ಹುಡುಗಿ. ಅವಳಿಗೆ ಅವನು ಹಸಿವು, ಊಟ ಎಂದು ನರಳಿದ್ದು ನೆನಪಿತ್ತು. ಅವನಿಗೆ ಊಟ ಮಾಡಿಸುವುದು ಮಾತ್ರ ಅವಳಿಗಿರುವ ಗುರಿಯಾಗಿತ್ತು ಈಗ. ಸರ್, ಹೊಕ್ಕೇನ್ರಿ ನಾನು. ಆದರೆ ಈಗಲ್ಲ. ನಿಮ್ಗೆ ಊಟ ಮಾಡಿಸಿದ ಮ್ಯಾಲನ ನಾನು ಇಲ್ಲಿಂದ ಹೋಗೋದು. ನೀವ ಅಲ್ಲೇನ್ರಿ ಹಸಿವು ಅಂತಂದವರು? ನನಗೆ ಗೊತ್ತದ ನೀವೇನು ತಿಂದಿಲ್ಲಲ್ಲ ಬೆಳಗ್ಗೆಯಿಂದ, ಹಸಿವಾಗಿ ಹಸಿವಾಗಿರಂಗಿಲ್ಲೇನ ಮತ್ತ? ನೀವೇನಾರ ಅನ್ರಿ, ನಾ ಕೇಳ್ತೇನಿ. ಆದರೆ ಈಗ ಊಟ ಮಾಡ್ರಿ. ಒಳಗೊಳಗೆ ಭಯವಿದ್ದರೂ ಅವನ ಜೊತೆ ಇಷ್ಟು ಮಾತನಾಡಿದ್ದಳು ವಿಶಾಖ. ಅವಳೇ ಅವಳಿಗೆ ಶಾಬಾಷ್ಗಿರಿ ಕೊಟ್ಟುಕೊಂಡಿದ್ದಳು ತನ್ನ ಧೈರ್ಯಕ್ಕೆ. ನೋಡು, ನನಗೆ ಕೋಪ ಬರಿಸ್ಬೇಡ. ಒಂದ್ಸಲ ಹೇಳಿದರೆ ಅರ್ಥ ಮಾಡ್ಕೋಬೇಕು. ಮೊದಲು ಹೊರಡು ಇಲ್ಲಿಂದ. ಶ್ಶ್, ಆ ಅನ್ರಿ ಮೊದಲು ನೀವು ಸರ, ಆಮ್ಯಾ ಆಮ್ಯಾಲೆ ನಾನು ಹೋಕ್ಕೇನಿ. ಹಠ ಮಾಡಬೇಡ್ರಿ ನೀವು ಚಿಕ್ಕ ಮಕ್ಕಳಗತಿ. ಪಟ್ಟು ಬಿಡುವ ಹಾಗೆ ಕಾಣಲಿಲ್ಲ ಹುಡುಗಿ. ಏನೋ ಹೇಳಲು ಬಾಯಿ ತೆರೆದಿದ್ದ ವಿಧಾನ್. ಅದೇ ಸಮಯವನ್ನು ಉಪಯೋಗಿಸಿಕೊಂಡು ತುತ್ತು ಕಲಸಿ ಅವನ ಬಾಯಿಗೆ ಹಾಕಿಬಿಟ್ಟಿದ್ದಳು. ದೊಡ್ಡ ಕಣ್ಣು ಬಿಟ್ಟು ಅವಳನ್ನೇ ನೋಡಿದ್ದ ವಿಧಾನ್. ಹಸಿವಾಗಿದ್ದರಿಂದ ಉಗಿಯಲು ಮನಸ್ಸಾಗಲಿಲ್ಲ ಅವನಿಗೆ. ಏನೂ ಮಾತನಾಡದೆ ತಿಂದಿದ್ದ. ಒಂದೊಂದೇ ತುತ್ತು ಕಲಸಿ ಅವನ ಬಾಯಿಗೆ ಇಡುತ್ತಿದ್ದಳು ವಿಶಾಖ. ಕಣ್ತುಂಬಿ ಬಂದಿತ್ತು ಅವನಿಗೆ. ಅಮ್ಮ, ತನ್ನ ಅಮ್ಮನ ನೆನಪಾಗಿ ಬಿಟ್ಟಿತ್ತು ಅವನಿಗೆ ಒಮ್ಮೆಲೆ. ಹಾಗೆಯೇ ಇನ್ಯಾರದೋ ಮೋಸವೂ ಕೂಡ. ಅವಳ ಕೈತುತ್ತು ಅವನ ನೆನಪನ್ನ ಕೆದಕಿ ಬಿಟ್ಟಿತ್ತು. ಇಷ್ಟು ಹೊತ್ತು ಇದ್ದ ಶಾಂತ ಮುಖಭಾವ ಒಮ್ಮೆಲೇ ಕ್ರುದ್ಧವಾಗಿ ಬಿಟ್ಟಿತ್ತು. ನೋ, ಬೇಡ, ನನಗ್ಯಾರೂ ಇಲ್ಲ, ಯಾರೂ ಬೇಡ. ನಿನಗೆ ಎಷ್ಟು ಸಲ ಹೇಳೋದು? ಏ ಹುಡುಗಿ, ನಿನಗೆ ಹೇಳ್ತಿರೋದು ನಾನು. ಪದೇ ಪದೇ ಹೇಳಿದ್ದನ್ನೇ ಹೇಳ್ತಾ ಇರೋಕೆ ನನಗೇನು ಹುಚ್ಚ? ನಡಿ ನೀನು ಮೊದಲು ಇಲ್ಲಿಂದ. ನನಗೆ ತಲೆ ಕೆಟ್ಟರೆ ನಾನು ಮನುಷ್ಯನೇ ಅಲ್ಲ ಎಂದು ಒಮ್ಮೆಲೇ ಗಟ್ಟಿ ದನಿಯಲ್ಲಿ ಒದರಾಡಿದ ವಿಧಾನ್. ಬೆಚ್ಚಿ ಬಿದ್ದು ಕುಳಿತಲ್ಲಿಂದ ಎದ್ದು ನಿಂತು ಬಿಟ್ಟಿದ್ದಳು ವಿಶಾಖ.
ಅವನು ತಿಂದು ಬಿಟ್ಟಿದ್ದ ಪ್ಲೇಟ್ ಎತ್ತಿಕೊಂಡು ತುಂಬಿ ಬರುತ್ತಿದ್ದ ಕಂಗಳನ್ನು ಒರೆಸಿಕೊಳ್ಳುತ್ತಾ ಒಂದೇ ಒಂದು ಮಾತನಾಡದೆ ಅಲ್ಲಿಂದ ತೆರಳಲನುವಾದಳು. ನಿಲ್ಲು. ಅವಳ ಹತ್ತಿರ ನಡೆಯಲಾರದಿದ್ದರೂ ನಡೆದು ಬಂದಿದ್ದ ವಿಧಾನ್ ಅವಳು ಮಾಡಿದ್ದ ಚಿತ್ರಾನ್ನವನ್ನು ತೋರಿಸಿ ಬೇಕು ಎಂದು ತಾನೇ ಕೈ ಹಾಕಿ ನಡುಗುವ ಕೈಗಳಿಂದ ತಿಂದಿದ್ದ. ಗೋಪಿ ಬೆಳಗ್ಗೆ ಅಚ್ಚಮ್ಮನ ಹತ್ತಿರ ಹೇಳುತ್ತಿದ್ದುದು ಇಂಥ ಸ್ಥಿತಿಯಲ್ಲೂ ನೆನಪಿತ್ತು ಅವನಿಗೆ. ಅಕ್ಕ ಮಾಡಿದ ಚಿತ್ರಾನ್ನ ಸೂಪರ್ ಅಂದಿದ್ದನಲ್ಲ, ನಿಜವಾಗಿಯೂ ತುಂಬ ರುಚಿಯಾಗಿದೆ ಎನ್ನಿಸಿತು ಅವನಿಗೆ. ಹುಡುಗಿ ಎಲ್ಲದರಲ್ಲಿಯೂ ಜಾಣೆ, ಇಷ್ಟು ಸಣ್ಣ ವಯಸ್ಸಿನಲ್ಲಿಯೇ ಎಂದುಕೊಂಡು ಮನಸ್ಸಿನಲ್ಲಿಯೇ ಮೆಚ್ಚುಗೆ ವ್ಯಕ್ತಪಡಿಸಿದ. ಬಾಯಿ ಮಾತ್ರ ಬಿಡಲಿಲ್ಲ ಅಪ್ಪಿತಪ್ಪಿಯೂ ಕೂಡ. ಅವಳು ತೆರೆದ ಕಣ್ಣು ಮುಚ್ಚುವುದನ್ನೂ ಮರೆತು ಅವನ ಮುಖವನ್ನೇ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದಳು. ಏನೀ ಮನುಷ್ಯ, ನಾನು ಊಟ ಮಾಡಿಸಿದ್ರ ನನ್ನ ಎದುರಿಂದ ಮೊದಲು ಹೋಗಿಲ್ಲಿಂದ ಅಂತಾರ, ನಾನು ಹೋಗಾಕೊಂಟ್ರ ನಿಲ್ಲಿಸಿ ನಾನು ತಂದಿದ್ದನ್ನು ತಿನ್ನಕತ್ತಾರ, ನಾನು ಹೋಗೋದಾದ್ರೂ ಹೆಂಗ ಇವರು ತಿಂತಾ ಇದ್ರ, ಯವ್ವಾ ಖರೇನ ಮನುಷ್ಯಾಗ ಹೊಟ್ಟಿಗೆ ಹಾಕ್ಕೊಂಡಾರಲ್ಲ ಪರಮಾತ್ಮ, ತಲಿಗೇರ್ಬಿಟ್ಟದ ಅದು, ಅದಕ್ಕೆ ಈಗ ಈಗ ಹಿಂಗಂದ್ರ ಇನ್ನು ಸ್ವಲ್ಪ ಹೊತ್ನಾಗ ಹಂಗನ್ನಕತ್ತಾರ ಮನುಷ್ಯ ಎಂದುಕೊಳ್ಳುತ್ತಿದ್ದಳು. ಎಚ್ಚೆತ್ತವಳು ತಿರುಗಿ ನಡೆದಿದ್ದಳು ವಿಶಾಖ. ನಿಲ್ಲು ಎಂದಿದ್ದ ವಿಧಾನ್ ಮತ್ತೆ. ಯವ್ವ ಮತ್ತೇನಾತವ ಈ ಮೇಜರ್ಗ ಎಂದುಕೊಂಡು ಅಲ್ಲೇ ನಿಂತಳು ವಿಶಾಖ. ನೀನು ತಿಂದ್ಯಾ? ಧ್ವನಿಯನ್ನು ಆದಷ್ಟು ಮೃದುವಾಗಿಸಿ ಕೇಳಿದ ಅವಳನ್ನ. ಥಟ್ಟನೆ ಅವನ ಮುಖವನ್ನು ನೋಡಿದಳು ವಿಶಾಖ. ಈಗ ನಿಜವಾಗಿಯೂ ತಲೆ ತಿರುಗಿತು ಅವಳಿಗೆ. ಪಕ್ಕಾ ಈ ಮನುಷ್ಯಾಗ ನಶಾ ತಲೆಗೇರ್ಬಿಟ್ಟದ, ಅದ್ಕ ಮತ್ತ ನನ್ನ ಹತ್ರ ಹಿಂಗೆಲ್ಲ ಕೇಳಕತ್ತಾರ ಜನ, ಇಲ್ಲಾಂದಿದ್ರ ಕೇಳಿ ಕೇಳ್ತಿದ್ರನ ಮನುಷ್ಯ ಹಿಂಗೆಲ್ಲ ನನ್ನ ಹತ್ರ? ನನ್ನ ನೋಡಿದ್ರ ಸಾಕು ಉರಾ ಉರಾ ಅಂತಿದ್ರಲ್ಲ. ತನ್ನ ದೊಡ್ಡ ಕಂಗಳನ್ನು ಇನ್ನೂ ಅರಳಿಸಿ ಅವನನ್ನೇ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದಳು ಒಂದು ರೀತಿಯ ಗಾಬರಿಯಲ್ಲಿ. ಏ ಹುಡುಗಿ, ಏನು ಹಂಗೆ ನೋಡ್ತಿದೀಯಲ್ಲ, ನಾನು ನಿನ್ನ ಹತ್ರನೇ ಕೇಳ್ತಿರೋದು ಎಂದು ಗದರಿದ ವಿಧಾನ್. ಅವಳ ಅರಳಿದ ಕಂಗಳನ್ನು ನೋಡಿ ನೋಡಿದವ ವಿಚಲಿತನಾಗಿ ಬಿಟ್ಟಿದ್ದ ವಿಧಾನ್. ಅರಿಯದ ಭಾವಗಳ ತಾಕಲಾಟ ಮನಸ್ಸಿನಲ್ಲಿ. ಏನೂ ಹೇಳದೆ ತಲೆ ತಗ್ಗಿಸಿದಳು ವಿಶಾಖ. ಅರ್ಥವಾಗಿ ಹೋಯಿತು ಅವನಿಗೆ, ಏನೂ ತಿಂದಿಲ್ಲ ಹುಡುಗಿ ಬೆಳಗ್ಗೆಯಿಂದ. ಸಂಕಟವಾಗಿ ಬಿಟ್ಟಿತ್ತು ವಿಧಾನ್ಗೆ. ಥತ್ತೆರಿಕೆ, ಯಾಕೆ ಈ ಹುಡುಗಿ ಹೀಗೆ? ಇವಳನ್ನು ನೋಡಿಕೊಳ್ಳಲು ಒಬ್ಬರು ಇರಲೇಬೇಕು. ನನ್ನ ತಲೆ ಕೆಡಿಸಲೆಂದೇ ನನಗೆ ಗಂಟು ಬಿದ್ದಿದೆ ಹುಡುಗಿ ಅನ್ನಿಸ್ತಾ ಇದೆ ನನಗೆ. ಅವಳ ಮುಖದ ಹತ್ತಿರ ತನ್ನ ಮುಖ ತಂದಿದ್ದ ವಿಧಾನ್. ಗಾಬರಿಯಿಂದ ತಲೆ ಎತ್ತಿದಳು ವಿಶಾಖ. ನೋಡಿದವರು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದರಿಂದ ನಿಮಗೇನು ಲಾಸ್ ಇಲ್ಲ ಅಲ್ವಾ? ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ತಪ್ಪದೇನೆ.